ಸಜ್ಜಿಗೆ ಫ್ರಿಜ್ ಇಪ್ಪುನಿ ಎಲ್ಲ ತಿನ್ನಬೇಕಾ?
ಪಿದಾಡ್ ಮಲ್ಪುನಡ್ದು ಇಲ್ಲಡ್ ಮತ್ತದು ಈ ತಿನ್ನೋದು ಒಂಜಿ ಪ್ಯಾಕೆಟ್ ಇತ್ತು ಫುಲ್. ಕೊಂಚ ಅಪ್ಲೈ ಮನ್ಪುಗ ಅಂತ ಏತು ಮಂತರ್ಲ ಆತೆ ಕಲೆ ಪೋಪುಜಿ.
ಕಲೆ ಪೋಪುಜತ್ತು, ಟ್ಯಾನಿಂಗ್ ಪೋಪುಂಡು.
ಟ್ಯಾನ್ ಅಂತ ಕಮ್ಮಿ ಆಪುಂಡು ಬಟ್ ಇಂಕೊಂದು ಮೀನು ಈ ಬ್ಲ್ಯಾಕ್ ಕಲೆ ಪೋಂದೇ ಇಜ್ಜಿ, ದಾದಂದು ಗೊತ್ತಾಪುಜಿ. ನನ್ನ ಡಾಕ್ಟರ್ ನಡೆಗೆನೆ ಪೋಡಾಪುಂಡು.
ಹಾಯ್ ಮಾತೆರೆಗ್ಲಾ, welcome to Star Brothers family. ಮತ್ತು ಇಂಚೊಲ್ಲರ್ ಹುಷಾರ್ಲರ್ ಪಂದೇನ್ವೆ. ಇಂದು ಮುರಡಿ ಪಾಡ್ನೆತ ಲಾಗ್ದ ಕಂಟಿನ್ಯೂಷನ್ ಲಾಗ್. ಸೊ ನಿದ್ರೆ ಮನ್ಪೆರೆ ಪೋದಿತ್ತೈತೆ. ಸೊ ನಿದ್ರೆನೆ ಬೈಜಿ, ಅಂಚ ಸೀದಾ ಲಕ್ಕೊಂದು ಪಾನಿಪುರಿ ಮನ್ಪೆರೆ ಅಂದ್ ಬತ್ತೆ. ಐಟ್ ಒಂಜಿ ಫನ್ನಿ ಆಯಿನ ವಿಷಯ ಪಂಡ, ಯಾನ್ ವೀಡಿಯೋ ಮನ್ಪ ಮುರಡಿದ ವೀಡಿಯೋ ಜೆಪ್ಪುನಾಗ ವೀಡಿಯೋ ಮಂತುದಿತ್ತಿತ್ತೆ. ಅಂಚ ಎನ್ನ ಫ್ರೆಂಡ್ಸ್ ದಾಕ್ಲು ಕೆಲವರು ಮೆಸೇಜ್ ಬಂದು ಕೇಂದಿತ್ತೇರು, ಈ ಜೆಪ್ಪುನಾಗಲ್ಲ ವೀಡಿಯೋ ಮತ್ತೊಂದು ಉಪ್ಪುನ ವೀಡಿಯೋ ಮತ್ತ ಜೆಪ್ಪುನ ಎಂಕ್ ಏತ್ ಫನ್ನಿ ಅದು ಏತ್ ತೆಲ್ತದೆ ಪಂದ್ ಎಂಕ್ ಗೊತ್ತಿಜ್ಜಿ. ಯಾನ್ ಒಂಚೂರು ಚೇಂಜಸ್ ಆದ್ ಉಪ್ಪಾಡು ಪಂಡುದು ವೀಡಿಯೋ ದೀತಿನಿ. ಇಜ್ಜಿಡ ಜೆಪ್ಪುನಾಗ ಎಲ್ಲ ವೀಡಿಯೋ ದೀದ್ ಜೆಪ್ಪೆರ? ಯಾನ್ ಜೆಪ್ಪುಜಿ, ಪೊಕ್ಕಡೆ ದೀತಿನಿ ಆತೆ. ಆ ಬರ್ಪುಜಿ ಪಂದ್ ಗೊತ್ತಿತ್ತು ದಾದ ಅನ್ಪುನಿ. ಸೊ ಅಂಚ ಸೀದಾ ಲಕ್ಕೊಂದು ಬತ್ತೆ. ಮುಲ್ಪ ಪಾನಿಪುರಿ ಮನ್ಪೆರೆ ಬಂದು ಜೋಕುಲು ಎಂಕ್ ಹೆಲ್ಪ್ ಮಂತೊಂದಿತ್ತೆರ್. ಚಿನ್ನು ಸೋನು ಬಟಾಟೆ ಪೂರ ಕ್ಲೀನ್ ಮಂತ್ ಕೊರೊಂದಿತ್ತೆರ್. ಸೊ ಅಂಚದ ಯಾನ್ ಪಾನಿಪುರಿ ಮನ್ಪೆರೆ ರೆಡಿ ಆಯೆ. ಪಾನಿಪುರಿ ಅಂತೂ ಮನ್ಪುನಗ ಮಸ್ತ್ ಕೇರ್ಫುಲ್ ಆದ್ ನಮ್ಮ ಇಲ್ಲಡ್ ಮನ್ಪುವ, ಬಟ್ ಪಿದಾಯಿ ಒಟ್ರಾಶಿ ತಿನ್ಪ. ತೂಲೆ ಮುಲ್ಪ ಯಾನ್ ಮತ್ತೊಂದುಲ್ಲೆ.
ಸೊ ಪಾನಿಪುರಿದ ಮಸಾಲ ತಂದಿದೆ. ಇದು ಪೂರ ಮನ್ಪುನ ಫುಲ್ ಬೋಡ.
ಇಲ್ಲಡ್ ಪೂರ ದಾಡ ನಮ ಏತ್ ಬಟಾಟೆ ಪೂರ ಜಾಗ್ರತೆ ಪುರಿ ಉಂಡ ಗೀರೆ ಉಂಡ ತೂದು ಪೂರ ತಿನ್ಪ. ಆಂಡ ಪಿದಾಯಿಡ್ ಆಂಡ ಒಟ್ರಾಶಿ ತಿನ್ಪ. ಎಂಕಾದ್ ಪಾನಿಪುರಿ ಮಸ್ತ್ ಇಷ್ಟ. ಯಾನ್ ಇತ್ತೆ ಬರ್ಪುನಗ ಅವೇ ಏನೋದಿತ್ತರ ನೀರು ಪೂರ ನಮ ಏತ್ ಕ್ಲೀನ್ ನೀರು ಪಾಡುವ ಪಂಡುದು. ಅಕ್ಲು ಹೆಚ್ಚಿನ ಹೆಚ್ಚಿನ ನೀರು ಪಾಡ್ವಿರ ಐತ ಪರ್ಪವು ಟೇಸ್ಟಿ ಆದುಪ್ಪುಂಡು. ಸೊ ಅತ್ತುದು ದಾದ ಪಾನಿಪುರಿ ಪಂಡ ಆಸೆ ಜಾಸ್ತಿ. ಸೊ ಅಂಚಾದ್ ಪಾನಿಪುರಿ ತಿನೋಡೆ ಆಪುಂಡು. ಸೊ ತಿನೋದು ಒತ್ತ ಪಿದಯಿ ಪೋನಗ ತಿನ್ಪ. ಆಂಡ ಕೆಲವು ಕಡೆ ನಮ ತೂದು ತಿನೊಡು ಆಪುಂಡು, ಕೆಲವು ಕಡೆ ಜಾಗ್ರತೆಡ್ ಮನ್ಪುವೆರ್, ಎಡ್ಡೆ ರೀತಿಡ್ ಕ್ಲೀನ್ನೆಸ್ ಉಪ್ಪುಂಡು ಮನ್ಪುವೆರ್. ಸೊ ಅಂಚಿನ ಅಲ್ಪ ಯೂಸ್ ಮನ್ಪೊಲಿ.
ಚೂರು ಉಪ್ಪುದ ಪೊಡಿ ಪಾಡ್ಗ. ಗ್ಯಾಸ್ ಆನ್ ಮನ್ಪುಗ. ಬಾಯ್.
ಫ್ಲೈಟ್ ಕ್ರಾಶ್ ಆಯ್ತು.
ವಿಸಿಲ್ ದೀಕ ಆನ್. ನನ್ನ ಬಟಾಟೆ ಬೇಯಡು ರೆಡಿ.
ಫ್ಲೈಟ್ ಕ್ರಾಶ್ ಆಯ್ನಿ ಗೊತ್ತುಂಡೆ? ಅಹಮದಾಬಾದ್ ಇನಿ 234 ಪ್ಯಾಸೆಂಜರ್ಸ್ ಇತ್ತು.
ತುಲೆ ಎನ್ನ ಜೋಕುಲು ಬಟಾಟೆ ಚೋಲ್ಲೆಪ್ಪರೆ ಬತ್ತನ ಇಂಕ್ ಇಂಚ ಆಪುಂಡು.
ಸೋನು.
ಇದು ಪೂರ ಸೋನುನ ಬೇಲೆ. ಈ ಈತ್ ಇಂದು ಎಂಕಲ್ನ ಚಿನ್ನುನ ಬೇಲೆ, ಆಲು ದೆಪ್ಪುನ. ನನ್ನ ಕ್ಲೀನ್ ಅನ್ಪುನ ಜಂಬರ ಎಂಕ್ ದಾದನ ಈ ಜನ ಪೋಯಿರು ಕ್ಲೀನ್ ಅನ್ಪೆರೆ. ಈ ಜನ ಯಾನೇ ಮನ್ಪುಡು. ಮುಲ್ ಪಾನಿಪುರಿದ ಮಸಾಲ ಪಾಡ್ದೆ. ನಾನು ಏಕ ನೀರು ಪಾಡೋಣ ಬಕ್ಕ ಪಡ್ಕ ಅಂತ. Waiting for panipuri, waiting for panipuri.
ಮಸ್ತ್ ಇಷ್ಟ ಗೈಸ್.
ಕೊಬ್ಬರಿ ಪಾಯರುಂಡು ಪಾನಿಪುರಿ ತಿಂದುದು ಪೋಯಾರೆ ಅಂದ್ ಕಾತ್ ಕೊಲ್ತು. ಎಕ್ಕಡೆ ಹಾಲು ದೀತನ ಇತ್ತು ಪೊರ್ತು ಆದಾತ್ ಚಿನ್ನು ಪಂಡೆ ಪೂಜೆತ್ತೆ ವೇಸ್ಟ್. ಸೊ ಒಂಜಿ ಆನ್ಲೈನ್ ಹಿಡ್ದು ಒಂಜಿ ಆರ್ಡರ್ ಮಂದಿತ್ತ. ಸೊ ಬತ್ತನು ಎಂಚ ಉಂಡೊಂದು ಗೊತ್ತಿಜ್ಜಿ.
ಐದು ಸೋನು ಕಸ್ತು ಗುತುಲೆ.
ಬುಡ್ಚಿ ಅವ.
ಆಯ್ ಮಂತಿನತ್ತಿ ಇಂದು ಎಂಕ್ಲ್ನ ಫ್ಲಾಟ್ ಅಂಕಲ್ ಇತ್ತೇರು. ಅವು ಸತೀಶ್ ಪಟ್ಲ ನಮ್ಮರಡಿ ಪ್ರೋಗ್ರಾಮ್ ಆದಿತ್ತನತೆ. I car ಎಂದು ದಾದ ಮಂತಿದ್ದೀನಿ.
ಏ ತುಲೆ ತುಲೆ, ಶಾಪಿಂಗ್ ಶಾಪಿಂಗ್ ಶಾಪಿಂಗ್.
ಅಕ್ಲೆಗ್ ಆರೆ ಕೊಡ್ತೀನಿ. ಏ, ಯಾನ್ ಪಾತಿರೋದಿಲ್ಲ. ಅಕ್ಲೆಗ್ ಆರೆ ಕೊಡ್ತೀನಿ. ಮೇ ಎಂಕಲ್ ಪೂರ ನೆಕ್ ಪೇಂಟ್ ಪಾಡ್ದಿತ್ತಂದೆ. ಪೂರ ಪೇಂಟ್ ಉಂದು ಸರಿಯಾತಿಜಿ.
ಅವು ಚಿನ್ನನೆ ಬಾರ್ದಿನಿ.
ಅತ್ತತ್ ಇಕ್ಲ ಅರ್ಜನ್ಲ ಪಾಡ್ದಿನ ಅತ್ತವು.
ಈರ್ ಪಾಡ್ದಿ.
ಯಾನ್ ಪಾಡ್ದಿನ ಅತ್ತ, ನಮ್ಮ ಪಾಡ್ದಿನ ಫುಲ್ ಕಲರ್ ಪಾಡ್ದಿನ ಅದ.
ಉಂತಿಲೆ. ಸೊ ಐನ್ ಎಂಕ್ಲೆಗ್ ಕೊರ್ದಿತ್ತೇರು ಉದಯ ಅಂಕಲ್ ಒಂಜಿ ಅವು ಇತ್ತು ಹೊರಗಿತ್ತಲು. ಐನು ಮೇ ಈತು ಸೋಕುದೇನು ಆಯ್ತಾ ಕಾರ್ ಇಜ್ಜನ್ನಲ್ಲ ಕಮಂತು ಮುಗಿ.
ಅವು ತತ್ತದು ಕೈ ತತ್ತದು ಮಿತ್ತಿತ್ತಿನ ಟಿವಿ ದಲ್ಪ ತತ್ತತ್ತು ತೋಜ ದಿನ ಐತ ಪೀಸ್ ಅವಸ್ಥೆ ತಿಂತಲ್ಲ. ಕಾರ್ದ ಪೀಸ್ ಮೂಲುಂಡು ಆಯ್ತಾ, ಅರ್ಧ ಮುಲ್ಪುಂಡು ಇತ್ತ ಕಾರ್ ಇಜ್ಜಂದಿಲ್ಲ ಕಾದು ಪೋಂಡು. ಎಷ್ಟೋಗದ ಪೀಸ್ ಅವು ಆಟದಂದೆ ಆಟದಾಕಲ್ನ ಕಟ್ಟಾದ ಪೋಂಡು. ಎನ್ನ ಬಟಾಟೆ ಬೇಯನ್ ಬತ್ತ ನಾನು ಮುಲ್ಪ ಬತ್ತಂಡು. ಸ್ಟಿಕ್ಕರ್ ಒಂಜಿ ಆರ್ಡರ್ ಮಂತಿತ್ತ. ಸೊ ಒಟ್ರಾಸಿ ಕಟ್ ಮನ್ಪೊಚ್ಚಿ.
ಟೆಕ್ಸ್ಚರ್ ಇಜ್ಜಿ.
ಟೆಕ್ಸ್ಚರ್ ಇಜ್ಜಿ ಬಂಡ ಮುಲ್ಪ ರೆಡಿ ಆಂಡ್ ಆಲೂ ಪಾನಿ ಪೂರಿ.
ಸೋನು.
Sonu Chinnu start, ready to batting. Competition ಮಂತ್ವರಿಗೆ competition ಮಂತಂದ ಎಂಕೆ ಉಪ್ಪಜಿ. ಒಂದು ನಿಮಿಷ ಅಂಜೆ ಫೋಟೋ ದೆಪ್ಪ ಮಾರಾಯರೆ. ಹಲೋ ಮಿಸ್ಟರ್ ಚಿನ್ನು, ಉಂತಿಯಾ? ಸೋನು ಉಂಟು. ಮುಲ್ಪ ಪಾನಿಪುರಿ ಚಾಲೆಂಜ್ ಆದಿತ್ತನು. ಬಟ್ ಯಾನು ವೀಡಿಯೋ ದೆಪ್ಪುನಾಗ ಈ ಚಾಲೆಂಜ್ ಇಡ್ತು ಅದರ ಪೂರ ಖಾಲಿ. Winner is Tanmay. Chinmay is eating still. <laughs> Okay.
ನೇಟು ಗೊತ್ತಾಪ್ ನೀರ್ ಸತ್ಯ ತಿನ್ಪುನ.
ಜಾಸ್ತಿ ತಿನ್ಪುನಿ.
ಆಯ್ ಜಾಸ್ತಿ ತಿನ್ಪುನಿ ಪಾಪ ತಿನ್ಪುನಿ. ಆಯ್ ಯಾಪಲ ಮನ್ಪುನಿ ತಿನ್ಪುನಿ ಮೇ ಯಾಪಲ ಬೇ ಸಿಂಕ್ರಟ್ಟೆ ತಿನ್ ತಿಂದು ಸಿಂಕ್ರಟ್ಟೆನೆ ಅದು ಹೊತ್ತೆ ಕತ್ತಲೆ.
ಕಾಂಪಿಟೇಷನ್ ಮಾಡ್ತಾನೆ ನಮ್ಮ ನಮ್ಮ ಒಂಜಿ ಒಂಜಿ ಮೂಜಿ ಮೂಜಿ ಆಯ್ತಾ? ಏರ್ ಬೇಗ ಮುಗಿಪೇರು. ಎರಡು ರಡ್ಡು ಉಂಟು ಅಂತಿಲ್ಲ. ಮೂಜಿ ಅನ್ಪ ಬೇಗ. ಮೂಜಿ ಮೂಜಿ.
ಪಿದಾಡಿ ಆಯ್ತು.
10 ರುಪೀಸ್.
ಐದು ಪೂಜೆ 10 ರುಪೀಸ್.
ಅವು ಎನ್ನಲ್ತ ಅವು ಗಲೀಜು.
ತಲ್ಪ ಇದು.
25.
25, 30 ರುಪೀಸ್ ಆತು ನಿತ್ತೆ.
ಅವು ನಿಕ್ಲ್ ಅಂತ ಎನ್ನಲ್ತ.
ಏತ ಆಜಿ ಪಾನಿಪುರಿಗೂ 35 ರುಪೀಸ್. ಇದು ಈತ್ ಐಟಮ್ ಕಂತೆ ಪಾನಿ ಏತು ತಿನ್ನೋದು ಅದ.
ಆಕಲ್ನ ಏತು ಪ್ರಾಫಿಟ್ ಅರಡಕ್ಕೆ ಏನಿತ್ತೆ ಪ್ರಾಫಿಟ್ ಉಂಡ ಅಂದು ದಿನಕ್ಕೆ ಜನಕ್ಕೆ ಬತ್ತಲ್ಲ ಹಾಕುಣಿಗೆ ಬಂತೇನೆ ಅಡ. ಏ ಬೂಜಿ ಬೂಜಿ ಪಾನಿಪುರಿ ಒಂಜಿ ಬೇಗ ಕಾಂಪಿಟೇಷನ್.
ಅಂಡಿ.
ಏ ಬರು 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 ಒಂಜಿ ರಡ್ಡು.
ಎಂಕ್ ಆಪುಜಿ.
ಟ್ರೈ ಮನ್ಪೊಡಿ.
ನನ್ನ ಲಿಪ್ಸ್ ಬೇನೆ.
ಅಣ್ಣ ಮೂಜಿ ಇದೆಯಾ ರೆಡಿ?
ಹಾ, ರೆಡಿ.
ಎನ್ನ ಉಂಟು ಫಸ್ಟ್ ಆಂಗಲ್ ಸೆಟ್ ಅಂತ.
ಡಾರ್ಕ್ ಬರ್ಪುನಲ್ಪ.
ಈ ಕಪ್ಪುದ ಸೋನು.
ಹಾ, ಸ್ಕ್ರೀನ್ ಪಾಡಲ್ಪ, ಸ್ಕ್ರೀನ್ ಪಾಡ ಸೋನು.
ಸ್ಕ್ರೀನ್ ಪಾಡ್ ಬಂಗಾರು.
ಬರ್ಪುಣ.
ರೆಡಿ.
ಉಂಟು ಸರಿ. 1 2 3. ಏ ಡೈರೆಕ್ಟ್ ತಿನ್ನಿ ನಾವು ಚೀಟಿಂಗ್ ಪಾನಿಪುರಿ ಅವು ಸೂಕ ಬರಿ ತಿನ್ನಿ.
ಅವಳು ಅಕ್ಲ ಹಾಲು ಪಾಡುನೇ ಇಜ್ಜಿರು ಚೂರು. ನಮ್ಮ ಊರಲ್ಲಿ ಹೋಗಿ ತಿಂದೀನಿ. ಹಾ, ಮುಲ್ಪ ಬಫೆಟ್ ಒಂಜಿ ಜೋಕುಲು ತಿಂದಿನ.
This is called stuffed one. Stuffed one.
ನರಕ್ಕ ಕಟ್ಟ ತಿಂದ.
Stuffed one. The thin.
Clean ಅಪ್ಲೆ, clean ಅಪ್ಲೆ. ಹೆಂಗ್ ಗೊತ್ತಿಚ್ಚಿ ಯಾನ್ ಕ್ಲೀನ್ ಅಪ್ಪುಜಿ. ಇತ್ತಂತೆ ಫೇಸ್ಗು ಹಲ್ದಿ ಮುಟ್ಟಾಗ ಪಂದು ಪಿದಡಿಯೆ. ಮಸ್ತ್ ದಿನ ಆದಿತ್ತನು ಪನಿತ ಇಂಕಲ್ ಮಾನಸಕ್ಕೆ ಪೋದು ಫೇಸ್ ಫುಲ್ ಟ್ಯಾನ್ ಆತ. ನನ್ನೆಲ್ಲ ಸರಿ ಆತಿಚ್ಚಿ. ನಿಕ್ಲೆ ಡಿಫ್ರೆನ್ಸ್ ಗೊತ್ತಾಪುಂಡು ಇಜ್ಜೆ ಗೊತ್ತಾಪ ನಿಕ್ಲೆ ಗೊತ್ತಾವಂದ, ಬಟ್ ಎಂಕಂತ ಮಸ್ತ್ ಗೊತ್ತಾಗುಂಡು. ಸೊ ಒಂಚೂರು ಒಂಚೂರು ಹಲ್ದಿ, ಅಲೋವೀರಾ ಬೊಕ್ಕ ಅಂತೆ ಒಂದು ಕಡಲೆ ಹಿಟ್ಟು. ಸೊ ಇತ್ತೇನು ಪಾಡ್ದು ಒಂಜಿ ಮಿಕ್ಸ್ ಮಂತದು ಫೇಸ್ ಕೊಂಚ ಅಪ್ಲೈ ಮನ್ಪುಗ ಅಂತ. ಏತು ಮಂತರ್ಲ ಆತೆ ಕಲೆ ಪೋಪುಜಿ.
ಹಾ, ಕಲೆ ಹೋಗ್ಜತ್ತು, ಟ್ಯಾನಿಂಗ್ ಹೋಗ್ದು.
ಟ್ಯಾನ್ ಅಂತ ಕಮ್ಮಿ ಆಪುಂಡು ಬಾಯ್. ಇಂಕೊಂದು ಮೀನು ಈ ಬ್ಲ್ಯಾಕ್ ಕಲೆ ಪೋಂದೇ ಇಜ್ಜಿ ದಾದಂದು ಗೊತ್ತಾಪುಜಿ. ನನ್ನ ಡಾಕ್ಟರ್ ನಡೆಗೆನೆ ಪೋಡಾಪುಂಡು. ಸೊ ಫೇಸ್ ಒಂತೆ ಪಾಡ್ಗ. Face wash. Done. ಬೊಕ್ಕ ತುಕ್ಕ. ಫೇಸ್ ಪೂರ ವಾಶ್ ಮಂತ್ ಬತ್ತೆ ಫೇಸ್.
ಲೈಟ್ ಬೇಡ.
ಎನ್ನ ಕಂಡನಿ ನನ್ನ ಗ್ಲೋ ತೋಜೋಣ ಲೈಟ್ ಪಾಡ್ವೀರ್ ಅಂತಿಂತು. ಕಂಡನಿಗೆ ಬಚ್ ಪಚ್ಚಾದ ಐನು ದಿತ್ತೆ ಇದಿನ ಪೂರಂದಿಲ್ಲ ಖಾಲಿ ಆಯ್ತು. ಅಂಚ ಹಾಕೊಚ್ಚಿ ಮೆಲ್ಲ ಹಾಕ್ಲೆ. ಅವು ಎಂಚಿನ ಹಾಕುನಿ ಪೂರಿ ನಾದಿಗುತ್ತುನಿ ಗೋಲ್ಗಪ್ಪ.
ವಯರ್.
ವಯರ್ ದಾದ?
ಸಜ್ಜಿಗೆ ಫ್ರಿಜ್ ದೀಪುನಿ ಎಲ್ಲ ತಿನ್ನಬೇಕಾ?
ಪಿದಾಡ್ ಮಲ್ಪುನಡ್ದು ಇಲ್ಲಡ್ ಮತ್ತದು ಈ ತಿನ್ನೋದು ಒಂಜಿ ಪ್ಯಾಕೆಟ್ ಇತ್ತು ಫುಲ್. ಅವೇ ಅಂಗಡಿ ಮೀನು ಆಯ್ತು ನಾನು 300-400 ರೂಪಾಯಿ ಆಯ್ತು ಅನ್ನದ. ಲಿಪ್ಸ್ ಪ್ರಾಬ್ಲಮ್ ಅದು ಕೊಕೊನಟ್ ಆಯಿಲ್ ಹೀಟೆಡ್ ಆಂದವು.
ಯಾರು ಪನ್ಪುನ ಅರ್ಥ ಮಾಡ್ತಿದ್ದೆ.
ಎಂಕೆಲ್ಲ ಕಂಡ ನೆಟ್ಕೊಂತೀನಿ <laughs> ಆಂಡ್ ಪೋಯಿರು. ಸೊ ಎಕಡ ಆರ್ಡರ್ ಬತ್ತಿತ್ತು ಅವೇನು ಇತ್ತೆ ಫಿಕ್ಸ್ ಮಾಡ್ಕೊಂಡು ಆರ್ಡರ್ ಮೀಶೋ ಬತ್ತಿತ್ತು.
ಯಾನಿತ್ತೆ ಬೂರಿ ಹತ್ರ ನಾವು ಪೂರೆಲ್ಲ ಒತ್ತು ಕೂಡ್ದು ಬಾದಲ್ಲ.
ಒಟ್ಟು ಗುಡ್ದುಗೆ ಕುಲ್ಲೊಂದು ತೂಂದುಲ್ಲೆ.
ತುಕ ನಿನ್ನ ಓನೆ ತೋಜುಂಡ ಒಟ್ಟು ಗುಡ್ ಆ ಇಂಚ.
ಕುಂಟು.
ನಮ್ಮ ಪೂರೆಲ್ಲ ಒತ್ತು ಕೂರ್ದು ಮಂತದಾಗ ಈಸಿ ಆಗುದು. ಯಾನ್ ಬೀಜ ದಿತ್ತೊಂದಿಲ್ಲ ಇತ್ತೆ ಆ ಚಿನ್ನನೆ ತಿರ್ತು ಕುಲ್ಲೊಂದು ನೇತ ಅದೀತು ಕುಲ್ಲೊಂದೆ ಅಮ್ಮ ಮಿತ್ತುಲ್ಲೇರು.
ಅಮ್ಮ ಮಿತ್ತುಲ್ಲೇರು, ಅಮ್ಮ ತಿರ್ತುಲ್ಲೇರು.
ಅವೇ ಮಿತ್ತಿಲ್ಲೇರು.
ಏನಾದ್ರು ಮಿತ್ತುಲ್ಲರ?
ಹಾ, ಓಕೆ, ಯಾನ್ ಮೂಲೆ ಇಲ್ಲ.
ತಿರ್ತ ಮನ್ಪುಡ ಅವೇನು ಮಿತ್ತುಲ್ಯಾರ ಅನ್ನತ್ತಿ.
ಗಾಯ್ಸ್, ಇಂದು ಪೂರ ನಮ್ಮ ಫೋಟೋಸ್. ಇಂದು ಪಪ್ಪ ಸ್ಕೂಲ್, ಪಪ್ಪ ನೇತುಪ್ಪುನಾಗ, ಆರ್ಮಿ ಉಪ್ಪುನಾಗ. ಇಂದು ನಮ್ಮ ಅಮ್ಮನ ಆನಿವರ್ಸರಿಗೆ ಎತ್ತಿನ. ಬೊಕ ಅಂದು ಯಾಪ ಪಂದ್ ಗೊತ್ತಿಜಿ ದಾಯೆ ಯಾನ್ ಅಪಗ ಎಲ್ಲಿಯ ಬಾಲೆತ್ತೆಂದು ಯಾನೆ. ಬೊಕ ಅಂದು ಇಂದುಲ ಗೊತ್ತಿಜಿ ದಾಯೆ ಪಂದ್ ಯಾನ್ ಎಲ್ಲಿಯ ಬಾಲೆತ್ತೆ. ಆತೆ ಗೈಸ್, ಯಾನ್ ಎಲ್ಲಿಯನ್ನೇ ಬಾಲೆತ್ತೆ.
ಸೊ ಎಕ್ಕಡ ಎಂಚ ಇತ್ತನು ಇತ್ತ ಇಂಚ ಆಡ್ ಮಸ್ತ್ ಶೋಕಾಣ್. ಏತೋ ದಿನದ ಇಂಚ ಏನ ಕಂಡರಿಡ ಫನೊಂದು ಇತ್ತೆ, ಲಾಸ್ಟ್ ಫೈನಲಿ ಇನಿ ಆದ್ ನೈಸ್.
So beautiful.
Super ಶೋಕಾಣ್. ಸೊ ವನಸ್ಪುರ ಆಡ್ ವನಸ್ ಪುನಗ ವೀಡಿಯೋ ದೆಪ್ಪೊಡು ಬಂದು ಟ್ರೈಪಾಡ್ಲಕ ಅಂತ ದೀದಿತ್ತೆ, ಮೊಬೈಲ್ ಅಂತ ದೀದಿತ್ತೆ. ಬಟ್ ಲಾಗ್ ಮನ್ಪೇರೆ, ವೀಡಿಯೋ ಮನ್ಪೇರೆ ಮರಕ್ ತೆಕ್ಕೊಂಡು. ಎನ್ನ ಲಿಪ್ಸ್ ಮಸ್ತ್ ಗಲೀಜ್ ತೋಜುನತೆ. ಓ ದಾದ ಏನ್ ಬಂದಿನಿ ಅಂದ್ ಇನಿ ರಜೆ ಕೊಡ್ತೇರು ಪಿರ ಎಲ್ಲೆಲ್ಲ ರಜೆನ ಬಂದು ಸೋನು ಬಲ್ತದ ಪೋಯ್ ರೆಡ್ ಅಲರ್ಟ್ ಬಂದುಂಡು. ರಜೆ ದಾದ ವಿಷಯ ಗೊತ್ತಿಚ್ಚಿ. ಓಕೆ, ನನ್ನ ಜೆಪ್ಪುನಿ ಮಾತಾಡಿಲ್ಲ. ಗುಡ್ ನೈಟ್ ಬಂದದ್ದು ಇಂತ ಲಾಗ್ ಲೈಕ್ ಮನ್ಪ್ಲೆ, Like ಮನ್ಪ್ಲೆ, share ಮನ್ಪ್ಲೆ, subscribe ಮನ್ಪ್ಲೆ, ಇಂಚನೆ ಸಪೋರ್ಟ್ ಮಂತದ್ದು play.
Bye bye bye.
Keep supporting us, be happy. Life ದಾದ ಬಂದು ಗೊತ್ತಿಜಿ, ನಿತ್ತಿನಕ್ಲು ಎಲ್ಲ ಉಲ್ಲಾನ ಇಜ್ಜ ಗೊತ್ತಿಜಿ. ಸೊ ಎಂಜಾಯ್ ಎವ್ರಿ ಮೂಮೆಂಟ್ ಪನಂದು ಇಂತ ಲಾಗ್ ನೈಟ್ ಮಾಡ್ಬೆ. ಬಾಯ್.